ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KK2 news. ನಾನು ವಿಜಯ್.
ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನು ಸ್ವಾಗತ ಕೋರುತ್ತಾ ಮತ್ತು ನಮ್ಮ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ಹುನಗುಂದ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಒಂದು ದುರಾಡಳಿತನ ಅಂತಲೇ ಹೇಳಬೇಕು. ಯಾಕಂದರೆ ಇವತ್ತಿನವರೆಗೂ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವುದೇ ಒಂದು ಹೊಸ ಕಾಮಗಾರಿಗೆ ಟೆಂಡರನ್ನು ಕರೆದಿಲ್ಲ, ಕೆಲಸನೂ ಪ್ರಾರಂಭ ಮಾಡಿಲ್ಲ. ಹಿಂದ ನಮ್ಮ ಸರ್ಕಾರದ ಅವಧಿಯಲ್ಲಿ ಆದಂಥವು, ನಾನು ಪ್ರಾರಂಭ ಮಾಡಿದಂಥವನ್ನ ಪೂಜೆ ಮಾಡಿದಂಥವನ್ನ ಅವನು ಮರುಪೂಜೆ ಮಾಡ್ಕೊತ ಹೊಂಟಾರ ಈಗಿನ ಶಾಸಕರು. ಜೊತೆಗೆ ಇಲ್ಲಿ ಅಕ್ರಮ ಮರಳು ದಂಧೆ ಅವ್ಯಾಹತವಾಗಿ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಅಂತಂದರೆ, ಯಾರು ಅಧಿಕೃತವಾಗಿ ಲೈಸೆನ್ಸ್ ಪಡೆದಿದ್ದಾರೆ ಅವ್ರನ್ನ ಬಂದ್ ಮಾಡಿಸಿದ್ದಾರೆ, ಯಾರು ಅನಧಿಕೃತವಾಗಿದ್ದಾರೆ ರಜಾರೋಷವಾಗಿ ಅಕ್ರಮ ಮರಳು ದಂಧೆಯನ್ನು ಮಾಡ್ತಾ ಇದ್ದಾರೆ. ಇಸ್ಪಿಟ್ ಅಡ್ಡೆಗಳು, ಓಸಿ ಕೇಂದ್ರಗಳು, ಹೀಗೆ ಒಂದು ಇದು ರಾವಣ ರಾಜ್ಯ ಅಂತಾರೆ, ಆ ರೀತಿ ಒಂದು ದುರಾಡಳಿತ ಇಲ್ಲಿ ನಡೀತಾ ಇರತಕ್ಕಂಥ ಸಂದರ್ಭದಲ್ಲಿ ಇಳಕಲ್ ನಗರದಲ್ಲಿ ಶಾಂತಿಯುತವಾಗಿದ್ದಂಥ ಇಳಕಲ್ ನಗರದಲ್ಲಿ ವಿವಿಧ ಕೋಮುಗಳ ಮಧ್ಯೆ ಶಾಂತಿಯನ್ನು ಕದಡ್ತಕ್ಕಂಥ ಕೆಲಸವೂ ಕೂಡ ನಡೀತಾ ಇರೋದಕ್ಕೆ ಮೊನ್ನೆ ನಡೆದಂಥ ಒಂದು ಇಳಕಲ್ ನಗರದಲ್ಲಿ ನಡೆದಂಥ ಒಂದು ಘಟನೆ ಉದಾಹರಣೆ ಅನ್ನೋ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಆದ್ದರಿಂದ ಕ್ಷೇತ್ರದ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಈ ರೀತಿಯ ದುರಾಡಳಿತದಿಂದ ನೀವು ಮುಂದುವರಿಸಿದ್ದಾದರೆ ಇದರ ಬಗ್ಗೆ ತೀವ್ರತರವಾದ ಪ್ರತಿಭಟನೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ನೀವೊಬ್ಬ ಶಾಸಕರಾದ ಮೇಲೆ ಏನು ಗ್ರಾಮೀಣ ಭಾಗದಲ್ಲಿ ನಡೀತಕ್ಕಂಥ PKPS ಚುನಾವಣೆಗಳಲ್ಲಿ ನಿಮ್ಮ ಅಧಿಕಾರದ ವ್ಯಾಪ್ತಿಯನ್ನು ದುರುಪಯೋಗಪಡಿಸಿಕೊಂಡು ಆ ROಗಳ ಮೇಲೆ ಒತ್ತಡ ಹಾಕಿ BJP ಎಲ್ಲ ಕಾರ್ಯಕರ್ತರು ಕೊಟ್ಟಂಥ ನಾಮಿನೇಷನ್ನನ್ನು ಸರಿ ಇದ್ದರೂ ಕೂಡ ರಿಜೆಕ್ಟ್ ಮಾಡಿಸಿ ಅಂದರೆ ಇದಕ್ಕೆ ಹಿಂಬಾಗಿಲಿನಿಂದ ಬರ್ತಕ್ಕಂಥ ಯೋಚನೆಯನ್ನು ನೀವು ಮಾಡ್ತಾ ಇದ್ದೀರಿ. ಅಂದರೆ ತಾಕತ್ತಿಲ್ಲ ಅಂತ ಅಂದಂಗಾಯ್ತು. ಚುನಾವಣೆ ಎದುರಿಸೋ ತಾಕತ್ತಿಲ್ಲದೇ ಒಂದು ಹೇಡಿತನದ ಕೆಲಸವನ್ನು ಈ ಕ್ಷೇತ್ರದ ಶಾಸಕರು ಮಾಡ್ತಾ ಇದ್ದಾರೆ. ನೀವು ನಾಮಿನೇಷನ್ ರಿಜೆಕ್ಟ್ ಮಾಡಿಸಿ, ಅವ್ರು ರಿಜೆಕ್ಟ್ ಆಗೋದ್ರೆ ಆಗಲಿ, ಬೇಡನಲ್ಲ, ಆದರೆ ಎಲ್ಲ ಸರಿ ಇದ್ದರೂ ಕೂಡ ರಿಜೆಕ್ಟ್ ಮಾಡಿಸೋದು, ಅದು ಒಂದಲ್ಲ 10, 20, 30 ಗಟ್ಟಲೆ ಏನು ಬಂದಿರ್ತಾವೆ ಎಲ್ಲವನ್ನು ರಿಜೆಕ್ಟ್ ಮಾಡಿಸಿ ತಮಗೆ ಬೇಕಿದ್ದರು ಅಷ್ಟ ಕಾಂಗ್ರೆಸ್ನವ್ರನ್ನ ಉಳಿಸಿ ಅದನ್ನು ಚುನಾವಣೆ, ಇದಕ್ಕೆ ಚುನಾವಣೆ ಅನ್ನಲ್ಲ ಇದಕ್ಕೆ. ಈ ರೀತಿ ಮಾಡ್ತಾ ಹೋದರೆ ಅಂದರೆ ನಿಮ್ಮಲ್ಲೇ ಆ ಆತ್ಮಬಲ ಇಲ್ಲ ಅಂತ ಅರ್ಥ. ಯಾಕಂದ್ರೆ ನಾವು ಚುನಾವಣೆ ನಡೆದರೆ ಗೆಲ್ಲೋದಿಲ್ಲ, ನಮ್ಮ ಅಭ್ಯರ್ಥಿಗಳು ಸೋಲ್ತಾವನ್ನೋ ಭೀತಿಯಿಂದ ಈ ರೀತಿಯ ದುಷ್ಕೃತ್ಯಕ್ಕೆ ಶಾಸಕರ ಕೈ ಹಾಕಿದ್ದಕ್ಕೆ ನಾನು ಖಂಡಿಸ್ತೇನೆ. ಜೊತೆಗೆ ಏನಪ್ಪ ಅಂದ್ರೆ ಇವತ್ತು ನಗರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳು ನಿಂತೋಗ್ಯಾವ. ನಾ ಕೇಳಲಿಕ್ಕೆ ಬಯಸ್ತೀನಿ, ಏನು ಕಮಿಷನ್ ಮುಟ್ಟಿಲ್ಲ ಅಂತ ಬಂದ್ ಮಾಡಿಸಿರೋ? ಯಾವ ಕಾರಣದಿಂದ ಬಂದದವ? ಇಡೀ ನಗರಕ್ಕೆ ನೀರು ಒದಗಿಸ್ತಕ್ಕಂಥ ಒಂದು KEB ಹತ್ರ 15 ಲಕ್ಷ ಲೀಟರ್ ಕೆಪಾಸಿಟಿಯ ಒಂದು ಓವರ್ ಟ್ಯಾಂಕ್ ಕಟ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಇವತ್ತರೆಗೂ ಬಂದ್ ಮಾಡಿಸಿ, ಶಾಸಕರಾಗಿ ಅಧಿಕಾರಕ್ಕೆ ಬಂದ ಮೇಲೆ ಅದು ಬಂದ್ ಮಾಡಿದ್ದು ಇವತ್ತರೆಗೂ ಪ್ರಾರಂಭ ಆಗಿಲ್ಲ. ಅದಕ್ಕೇನು ಕಾರಣ ಅಂತೇಳಿ ಕೊಡಬೇಕು. ಅದು ಯಾಕೆ ಪ್ರಾರಂಭ ಆಗಿಲ್ಲ ಅಂದರೆ ಏನು ಕಮಿಷನ್ ಬರಲಿಲ್ಲ ಅಂತ ಆಗಲಿಲ್ವೋ? ಹಾಗೆ ಇದ್ದಾರಲ್ಲ, ಎಲ್ಲರೂ ವಸೂಲಿ ಮಾಡೋಕ್ಕಂತ ನಿಮ್ಮ ಗ್ಯಾಂಗ್ ಐತೆ, ಒಂದು ಗ್ಯಾಂಗನ್ನು ಸೃಷ್ಟಿ ಮಾಡಿದ್ದಾರೆ, ಅದಕ್ಕೊಂದು ಡಿಪಾರ್ಟ್ಮೆಂಟ್ ಇದ್ದಂಗೆ. ಈ ರೀತಿ ದುರಾಡಳಿತಕ್ಕೆ ತಕ್ಕ ಉತ್ತರವನ್ನು ಮುಂದಿನ ದಿನಗಳಲ್ಲಿ ಜನರು ಕೊಡ್ತಾರೆ. ಆದ್ದರಿಂದ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ತೇನೆ, ಈ ತಾಲೂಕಿನಲ್ಲಿ ನಡೀತಕ್ಕಂಥ ಹಲವಾರು ಅಕ್ರಮ ದಂಧೆಗಳನ್ನು ಮಟ್ಟ ಹಾಕಬೇಕು. ಜೊತೆಗೆ ಜಿಲ್ಲಾಧಿಕಾರಿಗಳು ಈ ತಾಲೂಕಿನಲ್ಲಿ ಏನು ಹುನಗುಂದ ಮತಕ್ಷೇತ್ರದಲ್ಲಿ ಏನು ಕೆಲವು ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿದ್ದಾವೆ, ಅವೆಲ್ಲವನ್ನು ಪ್ರಾರಂಭ ಮಾಡಿಸ್ಬೇಕು. ರಸ್ತೆಗಳು ಮಂಜೂರಾದಂಥ ಹಣವನ್ನು ಕೂಡ ಬಳಸ್ಕೊಳ್ಳದೇ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ತಾಲೂಕು ಆಡಳಿತ ಇದೆ, ಜಿಲ್ಲಾಡಳಿತ ಇದೆ. ಯಾಕಂದ್ರೆ ಕರಡಿಯಿಂದ ಕೋಡ್ಯಾಳ 17 ಕೋಟಿ ರೂಪಾಯಿದು ಟೆಂಡರ್ ಆಗಿದ್ದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಗುತ್ತಿಗೆದಾರ ಮುಂದೆ ಬರ್ತಾಯಿಲ್ಲ, ಅವ್ರಿಗೆ ಬಿಲ್ ಆಗಿಲ್ಲ, ಅವ್ರ ಕೆಲಸ ಯಾಕೆ ಪ್ರಾರಂಭ ಆಗಿಲ್ಲ? ಇನ್ನು ಇಲ್ಲಿ ತುಂಬದಿಂದ ನಂದವಾಡಿವರೆಗೆ 4 ಕೋಟಿ ರೂಪಾಯಿ ಮಂಜೂರಾಗಿತ್ತು, ಅದು ಹಾಗೆ ನಿಂತೋಯ್ತು.
ಕೆಲವರು ಕ್ರಾಸ್ದಿಂದ ಗುಡೂರಿಗೆ ಒಂದು 5 ಕೋಟಿ ರೂಪಾಯಿ, ಗಂಗೂರದಿಂದ ಕಿರ್ಸೂರ್ವರೆಗೆ ಒಂದು 5 ಕೋಟಿ ರೂಪಾಯಿ PWD ರಸ್ತೆದು, ಅವೆಲ್ಲ ಹಾಗೆ ನಿಂತೋಗಿದ್ದಾವೆ. ಯಾವ ಕಾರಣಕ್ಕೆ ನಿಂತಾವ ಜನ ಯೋಚನೆ ಮಾಡಬೇಕು. ಯಾಕಂದ್ರೆ ಜನರಿಗೋಸ್ಕರ, ಜನರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದನೇ ಇವೆಲ್ಲ ರಸ್ತೆಗಳಿಗೆ ಮಂಜೂರಾತಿಯನ್ನು ನಮ್ಮ ಸರ್ಕಾರದ ಅವಧಿಯಲ್ಲಿ ಪಡೆದಿರ್ತಕ್ಕಂಥದ್ದು. ನಾವು ತಂದಿದ್ದ ನೀವು ಮಾಡೋಕ್ಕೆ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ KK2 news. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದಗಳು.